ನಾವು Hassan Ceracare ಸೆಂಟರಿಂದ ಮಾತಾಡ್ತಾ ಇರ್ತಕ್ಕಂಥದ್ದು. ಅಪ್ಪನ ಬಂದು ಚಾಕಿನಹಳ್ಳಿ ಕಟ್ಟೆ, ಅಂದ್ರೆ ಇಲ್ಲಿಂದ ಸುಮಾರು ಒಂದು 30 ಕಿಲೋಮೀಟರ್ ದೂರದಿಂದ ಅಪ್ಪ Hassan Ceracare ಸೆಂಟರ್ಗೆ ಬಂದು ಬರ್ತಾ ಇರ್ತಕ್ಕಂಥದ್ದು. ಅಪ್ಪ ಹೆಸರು ಬಂದು ದಾಸಯ್ಯ ಅಪ್ಪ. ಇವ್ರ ಏಜ್ ಬಂದು 65 ವರ್ಷ. ಇವಾಗ ಸೆರಾಕೇರಿಗೆ ಬಂದು ಎಷ್ಟು ದಿನ ಆಯ್ತು?
20 ದಿವಸ ಆಯ್ತು.
ಅಪ್ಪ ಸೆರಾಕೇರಿಗೆ ಬಂದು 20 ದಿನ ಆಯ್ತು. ಎಷ್ಟು ದಿನ ಆಗಿದೆ? 20 ದಿನ ಆಗಿದೆ. ಸೆರಾಕೇರಿಗೆ ಬರೋಕ್ಕೂ ಮುಂಚೆ ನಾವ್ ಇವ್ರದೊಂದು ಬ್ಲಡ್ ಚೆಕಪ್ ಅನ್ನ ಮಾಡಿಸಿದ್ವಿ, ESR ಅಂತ ಹೇಳ್ಬಿಟ್ಟು. ಅಂದ್ರೆ ಬ್ಲಡ್ ಇನ್ಫೆಕ್ಷನ್ಸ್, ರಕ್ತ ಕೆಟ್ಟಿದೆಯಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿಸಿದ್ವಿ. ಆವಾಗ ಚೆಕ್ ಮಾಡಿಸುವಾಗ ಬ್ಲಡ್ ಇನ್ಫೆಕ್ಷನ್ಸ್ ಎಷ್ಟಿದೆ ಗೊತ್ತಾ? 120% ಬ್ಲಡ್ ಇನ್ಫೆಕ್ಷನ್ಸ್ ಇದೆ. ಝೂಮ್ ಮಾಡಿ. 120% ಏನಿದೆ ಅಂದ್ರೆ ಬ್ಲಡ್ ಇನ್ಫೆಕ್ಷನ್ಸ್ ಇರ್ತಕ್ಕಂಥದ್ದು. ನಂತರ ಇಲ್ಲಿ CRP ನೋಡುವಾಗ ಎಷ್ಟಿದೆ ಅಂತ ಹೇಳಿದ್ರೆ 12.8. ಈ ಬ್ಲಡ್ ಇನ್ಫೆಕ್ಷನ್ಸ್ ಮತ್ತೆ CRP ಜಾಸ್ತಿ ಇದ್ರೆ ವ್ಯಕ್ತಿಗಳಿಗೆ ಯಾವ ಕಾಯಿಲೆ ಬೇಕಾದ್ರೂ ಬಂದು ಜಾಯಿನ್ ಆಗ್ಬಹುದು. ಇದರಲ್ಲಿ 13ನೇ ತಾರೀಕು 1ನೇ ತಿಂಗಳು 2026ರಲ್ಲಿ ಚೆಕ್ ಮಾಡಿಸಿದ್ವಿ. ಆವಾಗ ಬ್ಲಡ್ ಇನ್ಫೆಕ್ಷನ್ಸ್ ಎಷ್ಟಿದೆ? 120 ಇದೆ. ನಂತರ ಬಂದು CRP ಬಂದು 12.8 ಇದೆ. ಇವಾಗ ನಿನ್ನೆ ಅಂತ ಹೇಳಿದ್ರೆ ನಿನ್ನೆ ತಾರೀಕು 29, 29ನೇ ತಾರೀಕು 1ನೇ ತಿಂಗಳು 2020ರಲ್ಲಿ 26ರಲ್ಲಿ ಚೆಕ್ ಮಾಡಿಸಿರೋದು. ನೀವಾಗ ESR ಬಂದು ಎಷ್ಟಿದೆ ಅಂತ ಹೇಳಿದ್ರೆ 46. ಎಷ್ಟಿದೆ? 46 ಬ್ಲಡ್ ಇನ್ಫೆಕ್ಷನ್ಸ್. ಅಂದ್ರೆ ಕಡಿಮೆ ಆಗಿರ್ತಕ್ಕಂಥದ್ದು, ಅಂದ್ರೆ 46% ಬಂದು ಬಂದಿರ್ತಕ್ಕಂಥದ್ದು. ಕಡಿಮೆ ಆಗಿರೋದು ಎಷ್ಟಲ್ಲಿಗೆ? 120 ಎಲ್ಲಿ, 46 ಎಲ್ಲಿ? ಇವ್ರಿಗೊಂದು 60ರಿಂದ 80% ಹತ್ತತ್ರ ಬಂದು ಇವ್ರಿಗೆ ಏನಾಗಿರೋದು ಕಡಿಮೆ ಆಗಿರ್ತಕ್ಕಂಥದ್ದು. ಬ್ಲಡ್ ಇನ್ಫೆಕ್ಷನ್ಸ್ ಬಂದು 80% ಕಡಿಮೆ ಆಗಿದೆ. ಅಪ್ಪ, ಸೆರಾಕೇರಿಗೆ ಬರೋಕ್ ಮುಂಚೆ ನಿಮ್ಗೆ ಏನೇನು ಪ್ರಾಬ್ಲಮ್ಸ್ ಇತ್ತು?
ಕಾಲುರಿತ್ತು, ಮಂಡಿ ನೋವು,
ಕಾಲುರಿ ಮತ್ತೆ ಮಂಡಿ ನೋವು.
ಕಣ್ಣೇ ಕಾಣಕಲ್ಲ ಅಂತ ಹೇಳಿದ್ರೆ ಡಾಕ್ಟ್ರು.
ಡಾಕ್ಟ್ರ್ ಹೇಳಿದ್ರಂತ ಕಣ್ಣೇ ಕಾಣಲ್ಲ ಅಂತ ಹೇಳ್ಬಿಟ್ಟು.
ಕಣ್ಣು ಸುಟ್ಟೋಗಿದೆ ಅಂತವ.
ಕಣ್ಣು ಸುಟ್ಟೋಗಿದೆ ಅಂತ.
ಈಗ ಶಾಖ ಕೊಟ್ಟಂದ್ಮೇಲೆ ಇದು ಚೆನ್ನಾಗಿ ಸ್ವಲ್ಪ ಪರವಾಗಿಲ್ಲ, ಈಗ ಚೆನ್ನಾಗಿ ಕಾಣ್ತಾ ಇದೆ.
ನೋಡಿ, ಈ ಟ್ರೀಟ್ಮೆಂಟ್ ಅನ್ನ ತಕೊಂಡ್ರು ಅಂದ್ರೆ ನಾವು ಸ್ಟೀಮರ್ ಅಲ್ಲಿ ಬಂದು ನಾವು ಒಂದು ಥೆರಪಿ ಅನ್ನೋದನ್ನ ಕೊಟ್ವಿ. ಆ ಸ್ಟೀಮರ್ ಅಲ್ಲಿ ಹೆಂಗೆ ಥೆರಪಿ ಕೊಟ್ವಿ ಅಂದ್ರೆ ಕಲ್ಲನ್ನ, ಒಂದು ಪಚ್ಚೆ ಕಲ್ಲನ್ನ ಹಾಕಿದ್ವಿ, ಸ್ಟೀಮ್ ಅನ್ನ ಕೊಟ್ವಿ. ಆ ಸ್ಟೀಮ್ ಅಲ್ಲಿ ಥೆರಪಿ ಎಷ್ಟು ದಿನ ಮಾಡಿದ್ರಿ?
ಒಂದು 20 ದಿವಸ ಮಾಡಿದ್ವಿ.
ಆ ಸ್ಟೀಮ್ ಅಲ್ಲಿ ಮಾತ್ರನೇ. ಓಕೆ, ಥೆರಪಿ ಬಂದು ಮಾಡಿದರೆ ಸ್ಟೀಮ್ ಅಲ್ಲಿ ಬಂದ್ಬಿಟ್ಟು ಆ ಸ್ಟೀಮ್ ಅಲ್ಲಿ ಥೆರಪಿ ಮಾಡಿದ್ಮೇಲೆ ಈ ಕಡೆ ಕಣ್ಣು ಪೂರ್ತಿಯಾಗಿ ಕಾಣಿಸ್ತಾ ಇದೆ. ಇನ್ನು ಎಡಗಡೆ ಕಣ್ಣು ಎಷ್ಟು ಪರ್ಸೆಂಟ್ ಪರವಾಗಿಲ್ಲ?
ಸ್ವಲ್ಪ ಚೂರು.
ಸ್ವಲ್ಪ ಪರವಾಗಿಲ್ಲ. ನೋಡಿ, ಇವಾಗ
ಮೊದಲು ಬೆಳಕು ಕಾಣ್ತದೆ, ಈಗ ಒಂದು ಸ್ವಲ್ಪ ಬೆಳಕು ಕಾಣ್ತದೆ.
ಮುಂಚೆ ಬೆಳಕು ಕಾಣಿಸ್ತಾ ಇರ್ಲಿಲ್ಲ, ಇವಾಗ ಬಂದು ಬೆಳಕು ಕಾಣಿಸ್ತದೆ. ಡಾಕ್ಟರ್ ಹೇಳಿದ್ರು ಕಣ್ಣೇ ಬಂದು ಕಾಣಿಸಲ್ಲ ಅಂತ ಹೇಳ್ಬಿಟ್ಟು, ಬಟ್ ಇವಾಗ ಕಣ್ಣು ಕಾಣಿಸ್ತದೆ ಅಲ್ವಾ? ಇಲ್ಲಿ ಏನಾದ್ರು ದುಡ್ಡು ತಗೊಂಡ್ರ?
ಇಲ್ಲ ಇಲ್ಲ ಇಲ್ಲ, 1 ರೂಪಾಯಿನೂ ತಗೊಂಡು.
1 ರೂಪಾಯಿನೂ ದುಡ್ಡು ತಗೊಂಡಿಲ್ಲ. ಫ್ರೀಯಾಗಿ ಥೆರಪಿ ಕೊಟ್ಟು ಅಪ್ಪನ ಬಂದು ಗುಣ ಮಾಡಿರೋದು. ಕಣ್ಣೇ ಕಾಣಿಸಲ್ಲ ಅಂತ ಹೇಳ್ತಾ ಇರ್ತಕ್ಕಂಥ ವ್ಯಕ್ತಿ ಇವತ್ತು ಕಣ್ಣು ಕಾಣಿಸ್ತದೆ ಅಂದ್ರೆ ಕಾರಣ ಯಾರಿದಕ್ಕೆ?
ಸೆರಾಕೇನೆ ಕಾರಣ.
ಸೆರಾಕೇರೆ ಕಾರಣ. ಬೇರೆ ಏನ್ ಪ್ರಾಬ್ಲಮ್ ಕಡಿಮೆ ಆಯ್ತು? ಕಾಲುರಿ ಕಡಿಮೆ ಆಯ್ತಾ?
ಕಾಲುರಿ ಕಮ್ಮಿ ಆಗಿತ್ತು.